Hi friends, welcome my channel. ಇವತ್ತು ಈ ವಿಡಿಯೋದಲ್ಲಿ ನಾವು ಗುಂಟೂರು ಮೆಣಸಿನ್ಕಾಯಿಯನ್ನು ಬಳಸ್ಕೊಂಡು ಕೆಂಪು ಖಾರವನ್ನು ಹೇಗೆ ರುಬ್ಬೋದು ಅಂತ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಈ ಒಂದೇ ಥರ ಸಾಂಬಾರು ತಿಂದು ತುಂಬಾ ಬಾಯಿ ಕೆಟ್ಟೋಗಿರುತ್ತೆ. ಮತ್ತು ಈ ಜಡಿ ಸೀಸನಲ್ಲಿ ಬಾಯಿಗೆ ಏನಾದ್ರು ಖಾರ ಖಾರವಾಗಿ ತಿನ್ನಬೇಕು ಅನಿಸುತ್ತೆ. ಒಂದೇ ಥರ ಸಾಂಬಾರು ತಿಂದು ಬೇಜಾರಾಗಿದ್ದಾಗ ದಿಢೀರಂತ ಕ್ವಿಕ್ಕಾಗಿ ಈ ಥರ ಒಂದು ಖಾರವನ್ನು ನಾವು ಮೆಣಸಿನ್ಕಾಯಿ ಯೂಸ್ ಮಾಡಿ ರುಬ್ಕೊಬೋದು ಫ್ರೆಂಡ್ಸ್. ನೋಡಿ, ಈ ದಿನ ಈ ರೆಸಿಪಿನ ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ನೋಡಿ, ತುಪ್ಪವನ್ನು ಬಳಸ್ಕೊಂಡು ಮತ್ತು ಸಂಡಿಗೆನೋ ಹಪ್ಪಳನೋ ಏನೋ ಒಂದು ಸೈಡ್ಗೆ ಇಟ್ಕೊಂಡು ತಿಂದರೆ ಮುದ್ದೆ ಜೊತೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡ್ದಿರ ನೋಡಿ ಫ್ರೆಂಡ್ಸ್. ನೋಡಿ ಏನೇನು ಬೇಕು ರುಬ್ಕೊಳ್ಳೋದಕ್ಕೆ ಅಂತ ನಾನು ಎಲ್ಲ ಇಂಗ್ರೀಡಿಯೆಂಟ್ ಹೇಳ್ತೀನಿ. ಮೊದಲಿಗೆ ಗುಂಟೂರು ಮೆಣಸಿನಕಾಯಿ, ಇದು ಸ್ವಲ್ಪ ಖಾರ ಇರುತ್ತೆ, ಒಂದು 10 ತೊಗೊಂಡಿದ್ದೀನಿ. ಮತ್ತು ಬ್ಯಾಡಗಿ ಮೆಣಸಿನಕಾಯಿ ಒಂದು 3 ತೊಗೊಂಡಿದ್ದೀನಿ. ಹುಣಸೆಹಣ್ಣು 1 ಇಂಚು, ಮತ್ತು ಇದು ಜೀರಿಗೆ ಮೆಣಸಿನ ಪುಡಿ, ಅದು ನನ್ನ ಆಪ್ಷನಲ್ಲು, ಬೇಕು ಅಂದರೆ ಬಳಸ್ಕೊಳ್ಳಿ. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಗಡ್ಡೆನ ನಾನು ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಹುರ್ಕೋಬೇಕು ಫ್ರೆಂಡ್ಸ್ ಇದನ್ನು. ನೋಡಿ, ತೊಗರಿಬೇಳೆ 1 ಸ್ಪೂನು, ಕರಿಬೇವಿನ ಸೊಪ್ಪು ಒಂದು 4 ಎಸಳು, ಜೀರಿಗೆ, ಇಷ್ಟನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ ಸೈಡ್ಗೆ. ಮತ್ತು ಒಗ್ಗರಣೆಗೆ ಏನೇನು ಬೇಕು ಅಂತಂದರೆ ಈರುಳ್ಳಿ ಮತ್ತು ಕರಿಬೇವು ಮತ್ತು ಒಂದು 1/4 ಟೀ ಸ್ಪೂನಷ್ಟು ಸಾಸಿವೆಯನ್ನು ನಾನು ತಗೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಸ್ವಲ್ಪ ಒಂದು ಬೌಲಲ್ಲಿ ನಮಗೆ ಎಷ್ಟು ಬೇಕು ಖಾರ ರುಬ್ಬಿಕೊಳ್ಳೋದಕ್ಕೆ ಅಷ್ಟು ನಾವು ತೆಂಗಿನಕಾಯಿ ತುರಿಯನ್ನು ನಾವು ತೆಗೆದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಬೌಲಾಗೋಷ್ಟು, ಮುಕ್ಕಾಲು ಬೌಲ್ ಅಂತ ಇಟ್ಕೊಳ್ಳಿ, ಓಕೆ. ಮತ್ತು ಒಗ್ಗರಣೆಗೆ ಒಂದು 2 ಟೀ ಸ್ಪೂನಷ್ಟು ಎಣ್ಣೆಯನ್ನು ಬಳಸ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಇದನ್ನು ಸ್ವಲ್ಪ ರೋಸ್ಟ್ ಅಂದರೆ ಫ್ರೈ ಮಾಡ್ಕೊಳ್ಳೋಣ. ಒಂದು ಬಾಣಲೆಗೆ ತೊಗರಿಬೇಳೆ ಹಾಗೂ ಜೀರಿಗೆ ಮತ್ತು ಕರಿಬೇವು ಈ ಮೂರನ್ನು ನಾವು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸ್ವಲ್ಪ ಈ ಥರ ಇದು ತೊಗರಿ ಕಾಳು ಸ್ವಲ್ಪ ಬೇಳೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಖಾರನೂ ಟೇಸ್ಟ್ ಇರುತ್ತೆ ಮತ್ತು ಮಂದನೂ ಬರುತ್ತೆ ಫ್ರೆಂಡ್ಸ್. ಕರಿಬೇವಿನ ಸೊಪ್ಪು ಅಷ್ಟೇ ತುಂಬಾ ಟೇಸ್ಟಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸೈಡ್ಗೆ ನಾನು ತೆಗೆದಿಟ್ಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಅದನ್ನು ಹುರ್ಕೊಂಡ್ರೆ ಸಾಕು, ಜಾಸ್ತಿ ಹುರ್ಕೊಳ್ಳೋದೇನು ಬೇಕಾಗಿಲ್ಲ. ಈಗ ಒಂದು ಮಿಕ್ಸಿ ಜಾರ್ಗೆ ಏನೇನು ರುಬ್ಕೊಳ್ಳೋಕೆ ಹಾಕ್ಕೊಳ್ಳೋಣ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ತುರಿದಿರುವಂತಹ ಒಂದು ಕಾಯಿ ಕೊಬ್ಬರಿಯನ್ನು ನಾನು ಹಾಕ್ಕೊತಾ ಇದ್ದೀನಿ.
ಕೊಬ್ಬರಿ ನಮ್ಗೆ ಎಷ್ಟು ಬೇಕು ಅಂದರೆ ಅಷ್ಟು ಹಾಕ್ಕೋಬೋದು. ಮತ್ತು ನೋಡಿ, ನಾನು ಗುಂಟೂರು ಮೆಣಸಿನಕಾಯಿಯನ್ನು ಬಳಸ್ತಾ ಇದ್ದೀನಿ. ಖಾರ ತುಂಬ ಸ್ಟ್ರಾಂಗ್ ಇರುತ್ತೆ. ಆಂಧ್ರ ಸ್ಟೈಲಲ್ಲಿ ಈ ಥರ ಮಾಡ್ತಾಯಿರೋದು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯನ್ನು ನಾನು ಮುರಿದು ಹಾಕ್ಕೊತ, ಯಾಕಂದರೆ ಮಿಕ್ಸಿಗೆ ಅದು ಉದ್ದ ಇರೋದ್ರಿಂದ ಸರಿಯಾಗಿ ಗ್ರೈಂಡ್ ಆಗಲ್ಲ. ಸೊ ನಾನು ಮುರಿದ್ಬಿಟ್ಟು ಈ ಥರ ಪೀಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಾವಿನ್ನೂ ಖಾರ ಬೇಕು ಅಂದರೆ ಮೆಣಸಿನ್ಕಾಯಿ ಸ್ವಲ್ಪ ಕಲರ್ ಜಾಸ್ತಿ ಬೇಕು ಅಂದರೆ ಬ್ಯಾಡಗಿ ಮತ್ತು ಹುಣಸೆ ಹಣ್ಣು 1 ಇಂಚಿನ ತೊಳೆದಿಟ್ಕೊಂಡು ಹಾಕ್ಕೊತಾ ಇದ್ದೀನಿ. ಮತ್ತು ಇದು ಜೀರಿಗೆ ಮೆಣಸಿನ ಪುಡಿ ಫ್ರೆಂಡ್ಸ್, ಇದು ಆಪ್ಷನಲ್ಲು. ನಾನು ನಮ್ಮಮ್ಮ ಮನೆಯಿಂದ ತಂದಿಟ್ಕೊಂಡಿದ್ದೀನಿ. ಅದು ರೆಸಿಪಿ ಬೇಕು ಅಂದರೆ ಒಂದು ಸಲ ಹಾಕ್ತೀನಿ ಹೇಗೆ ಮಾಡೋದು ಅಂತ. ಅದು ಒಂದು. ಮತ್ತು ನೋಡಿ, ಹುರಿದಿಟ್ಕೊಂಡ್ರಂಥ ತೊಗರಿಬೇಳೆ, ಜೀರಿಗೆ ಹಾಗೂ ಕರಿಬೇವನ್ನ ನಾನು ಅದಕ್ಕೆ ಬೆರೆಸ್ತಾ ಇದ್ದೀನಿ. ಇಷ್ಟು ನಾವು ನೀರು ಸ್ವಲ್ಪ ಹಾಕಿ ರುಬ್ಕೊಳ್ಳೋಣ ಫ್ರೆಂಡ್. ನಮಗೆ ಸ್ವಲ್ಪ ಇದು ಬೇಕಾ, ಆ ಉಪ್ಪನ್ನ ನಾನು ಆಮೇಲೆ ಬೆರೆಸ್ತೀನಿ, ಇವಾಗ ಸ್ವಲ್ಪ ಬೆರೆಸಲ್ಲ, ಯಾಕಂದರೆ ಅದು ಸ್ವಲ್ಪ ಮೆಲ್ಟ್ ಆಗಬೇಕು. ಸ್ವಲ್ಪ ಒಂದು ರೌಂಡ್ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಮಧ್ಯದಲ್ಲಿ ಸ್ವಲ್ಪ ಉಪ್ಪನ್ನು ಬೆರೆಸಬೇಕು. ಬನ್ನಿ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಎಡಗೈಯಲ್ಲಿ ಫೋನ್ ಇಟ್ಕೊಂಡು ಯಾವುದೇ ಥರ ಟೂಲ್ಸ್ ನಾನು ಇನ್ನೂ ತೊಗೊಂಡಿಲ್ಲ. ಸೊ ಸೆಕೆಂಡ್ ವಿಡಿಯೋ ಇದು. ಸ್ವಲ್ಪ ಏನೋ ಮಿಸ್ಟೇಕ್ ಇದ್ದರೆ ನೋಡಿ, ಉಪ್ಪನ್ನು ನಾನು ಒಂದು ಎಷ್ಟು ಬೇಕೋ ಅಷ್ಟು ನಮಗೆ ಬೆರೆಸ್ಕೊತಾ ಇದ್ದೀನಿ. ಮತ್ತು ನೋಡಿ, ಗ್ರೈಂಡ್ ಆಗಿದೆ ನೋಡಿ ಫ್ರೆಂಡ್ಸ್, ನ್ಯಾಚುರಲ್ ಕಲರು ಖಾರ. ಇದು ಹಳ್ಳಿಗಳಲ್ಲಿ ಹೊಲಗಳ ಹತ್ರ ಹೋಗಿ ಹೊಲದಲ್ಲಿ ಒಂದು ಮುದ್ದೆ ಜೊತೆ ತಿಂತಾಯಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಯಾವಾಗಾದರೂ ಬಾಯಿ ಕೆಟ್ಟಾಗ ಇಲ್ಲ ಒಂದೇ ಥರ ಸಾಂಬಾರು ಬೇಜಾರಾದಾಗ ಈ ಥರ ಮಾಡ್ಕೊತೀನಿ. ನೋಡಿ, ಬೌಲ್ ಇಟ್ಬಿಟ್ಟು ಒಂದು ನಾನು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಒಗ್ಗರಣೆ ಒಂದು ಸ್ವಲ್ಪ ಹಾಕ್ಕೊಂಬಿಡೋಣ. ನೋಡಿ, ಎಣ್ಣೆ ಹಾಕ್ಬಿಟ್ಟು ಮತ್ತು ಅದು ಸ್ವಲ್ಪ ಕಾದ ನಂತರ ಸಾಸಿವೆನ ಹಾಕ್ತಾಯಿದ್ದೀನಿ, ಕರಿಬೇವನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಈರುಳ್ಳಿ ಹೆಚ್ಕೊಂಡಿರೋಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದು ತುಂಬ ಏನು ರೋಸ್ಟ್ ಆಗೋದೇನು ಬೇಕಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಯಾಕಂದರೆ ಅದು ಬಾಯಿಗೆ ಅಲ್ಲಲ್ಲಿ ಈರುಳ್ಳಿ ಸಿಗ್ತಾಯಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇದಾಗಿದೆ. ನಾನು ಒಂದು ಬೌಲ್ಗೆ ತೆಗೆದಿಟ್ಕೊಂಡಿರೋಂಥ ಖಾರನ ಸೇರಿಸ್ತಾ ಇದ್ದೀನಿ ಒಗ್ಗರಣೆಗೆ.
ವಿಡಿಯೋ ಶೂಟ್ ಮಾಡೋದಕ್ಕೆ ಯಾವುದೇ ಥರ ಟೂಲ್ಸ್ ಇನ್ನೂ ತೊಗೊಂಡಿಲ್ಲ ಫ್ರೆಂಡ್ಸ್, ತೊಗೊತೀನಿ ಮುಂದೆ ಮುಂದೆ. ದಯವಿಟ್ಟು ಒಂದೆರಡು ದಿನ ನೋಡಿ, ಸ್ಕಿಪ್ ಮಾಡ್ದಿರ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋ ಇಷ್ಟ ಆದರೆ. ನೋಡಿ ಫ್ರೆಂಡ್ಸ್, ಈ ಥರ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಮುದ್ದೆ, ಅನ್ನ, ರೊಟ್ಟಿನೂ ತಿನ್ಕೋಬೋದು.